ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ಬಹಳ ವಿಶೇಷವಾಗಿ 26 ಏಪ್ರಿಲ್ 2020 ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯದ ವಿಶೇಷತೆಯನ್ನು ತಿಳಿಸ್ತೀನಿ ಮತ್ತು ಇವತ್ತು ಭಾನುವಾರ ಆಗಿರುತ್ತೆ. ಭಾನುವಾರದ ದಿನ ಭವಿಷ್ಯ ಹೇಗಿರುತ್ತೆ ಈ ಎಲ್ಲ ವಿಚಾರಗಳನ್ನ ತಿಳಿಸ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬರಿದ್ದೀರಿ, ನೀವೆಲ್ಲನೂ ಸಹ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನು ಒತ್ತಿ. ಈ ಅಕ್ಷಯ ತೃತೀಯದಲ್ಲ ಇರುವಂತಹ ವಿಶೇಷತೆಯನ್ನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬಸ್ಥರಿಗೆ ಮತ್ತು ನಿಮ್ಗೆ ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಸಹ ಈ ವಿಡಿಯೋವನ್ನು ಕೆಳಗಡೆ ಶೇರ್ ಬಟನ್ ಇದೆ, ಶೇರ್ ಮಾಡಿ ಹಂಚೋದನ್ನ ಮರಿಬೇಡಿ. ಅದಕ್ಕೇನು ಹಣ ಖರ್ಚಾಗಲ್ಲ. ನಾನು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮುಂದೆ ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪಲಿ ಅಂತ ಹೇಳ್ತಾ ಇದ್ದೀನಿ. ಅಕ್ಷಯ ಅಂದ್ರೆ ಏನು? ಕ್ಷಯ, ಅಕ್ಷಯ ಮತ್ತು ಕ್ಷಯ. ಕ್ಷಯ ಅಂದ್ರೆ ಕ್ಷೀಣಿಸುವಂಥದ್ದು, ಅಕ್ಷಯ ಅಂದ್ರೆ ಸದಾ ಇರುವಂಥದ್ದು, ಕ್ಷಯವಾಗದೇ ಇರುವಂಥದ್ದೇ ಅಕ್ಷಯ. ಇದು ಅಕ್ಷಯ ತೃತೀಯ ಅನ್ನುವಂಥದ್ದು 1 ಗಂಟೆ 22 PM ವರೆಗೂ ಇರುತ್ತೆ. 26 ಏಪ್ರಿಲ್ 2020. ಎಲ್ಲರೂ ಸಹ ಜ್ಞಾಪಕ ಇಟ್ಕೊಳ್ಳಿ. 1:22 ಆದ ಮೇಲೆ ಚತುರ್ಥಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ತೃತೀಯ ಅನ್ನೋದು ಇರೋದು 1:22 PM. ಅಕ್ಷಯ ನೀವೆಲ್ಲ ಏನ್ ಮಾಡ್ತೀರಾ, ಅಕ್ಷಯ ತೃತೀಯ ಅಂದ ತಕ್ಷಣ ಎಲ್ಲರೂ ಸಹ ಹೋಗಿ ಬಂಗಾರದ ಅಂಗಡಿಗೆ ಹೋಗಿ ಬಂಗಾರವನ್ನ ಕೊಂಡ್ಕೊಂಡು ಇಟ್ಕೊಂತೀರಾ. ಯಾಕೆಂದ್ರೆ ನಾವು ಬಂಗಾರ ಕೊಂಡ್ಕೊಂಡಂಗೆ ಅಕ್ಷಯ ತೃತೀಯ ದಿನ ಏನಾಗುತ್ತೆ, ಅದು ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥದ್ದು. ಬರೀ ಬಂಗಾರ ಒಂದೇನಾ ಅಥವಾ ಇನ್ನೂ ಅನೇಕ ವಿಚಾರದಲ್ಲಿ ಈಗ ಕೆಲವರಿಗೆ ಮದುವೆನೇ ಆಗಿರಲ್ಲ, ತುಂಬಾ ವರ್ಷ ಆಗೋಗಿರುತ್ತೆ, ಪೂರ್ತಿ ಕುಟುಂಬದಲ್ಲೇನೆ ಒಬ್ರಲ್ಲ ಒಬ್ರು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಇನ್ನ ಕೆಲವರು ಹೊಸ ಹೊಸ ಅಂಗಡಿಗಳನ್ನ ಓಪನ್ ಮಾಡಬೇಕು, ಕಟ್ಟಡ ನಿರ್ಮಾಣಗಳು ಮಧ್ಯದಲ್ಲಿ ನಿಂತು ಹೋಗ್ಬಿಟ್ಟಿರುತ್ತೆ. ಇನ್ನ ಗೃಹ ಪ್ರವೇಶಗಳು, ಕೆಲವು ಫ್ಯಾಕ್ಟರಿಗಳು ನಡೀತಾ ಇರಲ್ಲ, ಇಂಡಸ್ಟ್ರೀಸ್ ನಡೀತಾ ಇರಲ್ಲ. ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ. ಹೀಗೆ ಅನೇಕ ಸಮಸ್ಯೆಗಳಿರುತ್ತೆ. ಇದರೆಲ್ಲ ಅನೇಕ ಸಮಸ್ಯೆಗಳಿಗೂ ಸಹ ಈ ಪರಿಹಾರಗಳು ಏನ್ ಮಾಡಬೇಕು ಈ ಅಕ್ಷಯ ತೃತೀಯ ದಿನ ಅನ್ನುವಂಥ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಅಕ್ಷಯ ತೃತೀಯ ಅಂದ್ರೆ ಅಮೃತ ತುಂಬಿದ ಕಳಶದಷ್ಟು ಬಹಳ ಶ್ರೇಷ್ಠವಾದಂತಹ ಒಳ್ಳೆಯ ದಿನ ಅಕ್ಷಯ ತೃತೀಯ. ಈಗ ತುಂಬಾ ಜನಸಾಮಾನ್ಯರಿಗೆ ಒಳ್ಳೆಯ ಮುಹೂರ್ತ ಅನ್ನೋದು ಗೊತ್ತಿರಲ್ಲ. ಒಳ್ಳೆ ಮುಹೂರ್ತ ಬೇಕಾದಾಗ ಏನ್ ಮಾಡ್ತಾರೆ, ನಮ್ಮ ಜ್ಯೋತಿಷಿಗಳ ಹತ್ರ ಹೋಗ್ತಾರೆ, ಅಥವಾ ಅವ್ರಿಗೆ ತಾಂಬೂಲ ಮತ್ತು ಕಾಣಿಕೆ, ಹಣ್ಣು ಅವೆಲ್ಲ ಇಟ್ಟು ಒಳ್ಳೆ ಮುಹೂರ್ತವನ್ನ ನೋಡ್ಬೇಕಾಗುತ್ತೆ. ಕೆಲವರು ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ದೊಡ್ಡ ದೊಡ್ಡ ಹೋಮ ಮಾಡಿದ್ರಂತೆ, ಆ ವಿಚಾರಗಳನ್ನ ಕೇಳ್ತಾ ಇರ್ತೀವಿ. ಅವ್ರು ಏನಕ್ಕೆ ಹೋಮ ಮಾಡಿದ್ರು, ಕೆಲವು ದೊಡ್ಡ ದೊಡ್ಡ ಹೋಮ ಮಾಡಿದ್ರು, ಅದಕ್ಕೆ ಹಣ ಎಷ್ಟೊಂದು ಖರ್ಚು ಮಾಡಿದ್ರು, ಅವ್ರ ಕುಟುಂಬಕ್ಕೋಸ್ಕರ ಮಾಡಿದ್ರು, ಹೀಗೆಲ್ಲ ನಾವು ಜನಸಾಮಾನ್ಯರು ಕೇಳ್ತಾ ಇರ್ತೀವಿ. ಆದ್ರೆ ಅವ್ರು ಯಾಕೆ ಮಾಡಿದ್ರು, ಅದರಿಂದ ಅವ್ರಿಗೆ ಏನ್ ಫಲ ಸಿಕ್ತು ಅನ್ನೋದು ಸಹ ನಮ್ಗೆ ಗೊತ್ತಿರಲ್ಲ. ಈ ಅಕ್ಷಯ ತೃತೀಯ ಅನ್ನೋದು ಬಹಳ ಶ್ರೇಷ್ಠವಾದಂತಹ ಮುಹೂರ್ತ ಇದು. ಯಾಕೆಂದ್ರೆ ಈ ಮುಹೂರ್ತದಲ್ಲಿ ಒಳ್ಳೆ ಸಮಯದಲ್ಲಿ ಶ್ರೀಕೃಷ್ಣ ಅಂದ್ರೆ ಪರಶುರಾಮರ ಜನ್ಮದಿನ, ಅಂದ್ರೆ ಭಗವಂತನ ಅವತರಣೆಯ ದಿನ ಅಂತಲೂ ಕರೆಯಲಾಗುತ್ತೆ. ನಂಬಿಕೆ ಇದೆ. ಕೃತಾಯುಗ ಅನ್ನುವಂಥದ್ದು ಪ್ರಾರಂಭದ ದಿನ ಮತ್ತು ತ್ರೇತಾಯುಗ ಪ್ರಾರಂಭದ ದಿನ ಈ ಅಕ್ಷಯ ತೃತೀಯ ಅಂತ ಕರೆಯಲಾಗುತ್ತೆ. ಮಹಾಭಾರತದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಮಹಾಭಾರತವನ್ನ ಕತೆ ಆದಷ್ಟು ಎಲ್ಲರೂ ಓದಿರ್ತೀರಿ. ಈಗಿರುವಂತಹ ಶಿಕ್ಷಣ ವಿಚಾರದಲ್ಲಿ ಕೆಲವು ನಮ್ಮ ಮಹಾಭಾರತ, ರಾಮಾಯಣ, ಭಾಗವತ ಇವೆಲ್ಲ ಕೆಲವೊಂದು ಶಿಕ್ಷಣದಲ್ಲಿ ಇದೆ, ಕೆಲವೊಂದು ಶಿಕ್ಷಣದಲ್ಲಿ ಇಲ್ಲ. ಎಲ್ಲರೂ ಸಹ ಮಹಾಭಾರತ, ರಾಮಾಯಣ ಓದಬೇಕು. ಮಹಾಭಾರತದಲ್ಲಿ ಈ ಅಕ್ಷಯ ಪಾತ್ರೆಯ ಮಹತ್ವವನ್ನ ತಿಳಿಸಿದ್ದಾರೆ. ಯಾಕೆಂದ್ರೆ ಪಾಂಡವರು ಜೂಜಾಟದಲ್ಲಿ ಸೋತು 12 ವರ್ಷ ಅರಣ್ಯವಾಸ, 1 ವರ್ಷ ಅಜ್ಞಾತವಾಸವನ್ನ ಅನುಭವಿಸ್ಬೇಕಾಗುತ್ತೆ. ಆಗ ತಮ್ಮ ರಾಜ್ಯಭಾರವನ್ನೆಲ್ಲ ಬಿಟ್ಟು ತಾವು ಅರಣ್ಯಕ್ಕೆ, ಅಂದ್ರೆ ಪಂಚ ಪಾಂಡವರು ಮತ್ತು ದ್ರೌಪದಿ ಇಷ್ಟು ಜನನು ಸಹ ಅರಣ್ಯಕ್ಕೆ ಹೋಗ್ಬೇಕಾದ್ರೆ ತುಂಬಾ ಜನ ಅಲ್ಲಿ ಜನಗಳು ತುಂಬಾ ರಾಜನನ್ನ ತುಂಬಾ ಇಷ್ಟಪಡುವಂತ ಜನ, ತುಂಬಾ ಜನ ಅವ್ರ ಜೊತೆಗೆ ಬರ್ತೀವಿ ಅಂತಾರೆ. ಆಗ ಹೇಳ್ತಾರೆ, ನಮ್ಮಲ್ಲಿ ರಾಜ್ಯ ಇಲ್ಲ ಏನಿಲ್ಲ, ನಿಮ್ನೆಲ್ಲ ನೋಡ್ಕೊಳ್ಳೋದು ತುಂಬಾ ಕಷ್ಟ ಅಂದ್ರೂ ಕೆಲವು ಬ್ರಾಹ್ಮಣರು ಪಾಂಡವರ ಜೊತೆಯಲ್ಲಿ ಅವ್ರ ಹಿಂದಿಂದನೇ ಕಾಡಿಗೆ, ಅರಣ್ಯಕ್ಕೆ ಹೋಗ್ತಾರೆ. ಆಗ ಅರಣ್ಯಕ್ಕೆ ಹೋದಾಗ ಪಾಂಡವರನ್ನ ನೋಡಕ್ಕೆ ಅನೇಕ ಜನ ಬರ್ತಿರ್ತಾರೆ. ಯಾಕೆಂದ್ರೆ ಅವರು ಕಾಡಲ್ಲಿ ಇರೋದ್ರಿಂದ ಎಲ್ಲರಿಗೂ ಸಹ ಬಂದವ್ರಿಗೆ ಅತಿಥಿ ದೇವೋ ಭವ ಅನ್ನುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಯಾರೇ ಬಂದರೂ ಸಹ ಅವ್ರಿಗೆ ಹೊಟ್ಟೆ ತುಂಬಾ ಊಟ ಹಾಕ್ಬೇಕಾಗುತ್ತೆ. ಅದನ್ನ ಕಾಡಲ್ಲಿದ್ದು ಅವ್ರಿಗೆ ಎಲ್ಲರಿಗೂ ಸಹ ಊಟ ಹಾಕಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅವಾಗ ದ್ರೌಪದಿ ಯೋಚನೆ ಮಾಡ್ತಾ ಇರ್ತಾರೆ, ಏನ್ ಮಾಡೋದು ಅಂತ. ಆಗ ಋಷಿ ಮುನಿಗಳು ಹೇಳ್ತಾರೆ, ವೇದವ್ಯಾಸರು, ನೀವು ಸೂರ್ಯದೇವರನ್ನ ಪ್ರಾರ್ಥನೆ ಮಾಡಿ ಅಂತ. ಸೂರ್ಯದೇವರನ್ನ ಪ್ರಾರ್ಥನೆ ಮಾಡಿದಾಗ ಸೂರ್ಯದೇವ ಪ್ರತ್ಯಕ್ಷನಾಗಿ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ಕೊಟ್ಟು ಹೇಳ್ತಾರೆ, ಇದು ಸಮಯ ಸಮಯಕ್ಕೆ ಇದರಲ್ಲಿ ಊಟ ಎಷ್ಟಾದ್ರೂ ಬಡಿಸು, ಇದರಲ್ಲಿ ಊಟ ತುಂಬ್ತಾ ಹೋಗುತ್ತೆ ಈ ಅಕ್ಷಯ ಪಾತ್ರೆಯಲ್ಲಿ. ಅದನ್ನು ನೀನು ಬಡಿಸ್ತಾ ಹೋದ್ರೆ ಆ ಸಮಯ ಸಮಯಕ್ಕೆ 3 ಹೊತ್ತೂ ಅದರಲ್ಲಿ ಅಕ್ಷಯವಾಗಿ ಆಹಾರ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನ ನೀನು ಬಡಿಸ್ತಾ ಹೋಗು. ಅವಾಗ ಬಂದವ್ರಿಗೆಲ್ಲ, ಬಂದಿದ್ದಂತಹ ಯಾರ ಪಾಂಡವ್ರನ್ನ ನೋಡೋಕ್ ಬರ್ತಿದ್ರು ಬಂದವ್ರಿಗೆಲ್ಲ ಬಡಿಸಿ ಕೊನೆಗೆ ನೀನು ಊಟ ಮಾಡಿದ್ಮೇಲೆ ಅಕ್ಷಯ ಪಾತ್ರೆ ಅನ್ನುವಂಥದ್ದು ಖಾಲಿ ಆಗುತ್ತೆ ಅಂತ ಸೂರ್ಯದೇವನು ಅಕ್ಷಯ ಪಾತ್ರೆಯನ್ನ ದ್ರೌಪದಿಗೆ ಕೊಡುವಂಥದ್ದು ಮಹಾಭಾರತದಲ್ಲಿ ನಾವೆಲ್ಲ ನೋಡ್ತೀವಿ. ಹಾಗೆ ಅದನ್ನ ಎಲ್ಲರಿಗೂ ಸಹ ಕೊಡ್ತಾ ಇರ್ತಾಳೆ. ಹೀಗೆ ಮಹಾಭಾರತದ ಕಥೆ ಇದೆ. ಹಾಗೆ ಹೊಸ ಹೊಸ ನೀವೇನಾದ್ರೂ ಉದ್ಯೋಗ ಪ್ರಾರಂಭಿಸುವುದಕ್ಕೂ ಸಹ ಇದು ಶುಭಕರವಾದಂಥ ಸಮಯ. ಅದಕ್ಕೆ ಇಡೀ ಪ್ರಪಂಚದಲ್ಲಿ ಇವತ್ತು ಲಾಕ್ಡೌನ್ ಇದೆ. ಅದು ಭಾರತದಲ್ಲಿ ನಾವೆಲ್ಲ ಕನ್ನಡಿಗರು, ಕರ್ನಾಟಕದಲ್ಲೂ ಸಹ ಲಾಕ್ಡೌನ್ ಇದೆ. ಎಲ್ಲರೂ ಸಹ ಲಾಕ್ಡೌನ್ ಸರ್ಕಾರ ಏನ್ ಹೇಳುತ್ತೋ ಆ ನಿಯಮಗಳನ್ನ ಪಾಲಿಸಿ ನಾವು ಭಾರತ ಗೆಲ್ಲಬೇಕು, ಕೊರೋನಾ ವೈರಸ್ ಅನ್ನುವಂಥದ್ದು ಸೋಲ್ಬೇಕು. ಅದಕ್ಕೆ ಎಲ್ಲರೂ ಸರ್ಕಾರ ಏನ್ ಹೇಳ್ತಾರೋ ರೂಲ್ಸ್ ಅಂತೆ ಫಾಲೋ ಮಾಡಿ. ನಾನು ಯುಗಾದಿ ವರ್ಷ ಭವಿಷ್ಯ ಅನ್ನುವಂಥದ್ದು ಫೆಬ್ರವರಿ 15ನೇ ತಾರೀಕೆ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಹೇಳಿದ್ದೆ, ವಿದೇಶದಿಂದ ನಮ್ಮ ದೇಶಕ್ಕೆ ಪ್ಯಾಂಡಮಿಕ್, ಈ ಸಾಂಕ್ರಾಮಿಕ ರೋಗ ಅನ್ನುವಂಥದ್ದು ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸಿದ್ದೆ. ನೀವೆಲ್ಲ ಯಾರ್ಯಾರು 2019 2020ರಿಂದ ನಮ್ಮ ಚಾನೆಲ್ನ ನೋಡ್ತಾ ಬರ್ತಾ ಇದ್ದೀರಿ, ನಿಮ್ಗೆಲ್ಲ ಗೊತ್ತು ನಾನು ಹೇಳಿದಂತಹ ಎಲ್ಲಾ ಭವಿಷ್ಯಗಳು ಸಹ ಸತ್ಯ ಆಗಿದೆ ಅಂತ. ಹಾಗೆ ಯಾಕೆ ಅಂದ್ರೆ ಆಗ್ಲೇ ಲಾಕ್ಡೌನ್ ಮಾಡಿದ್ರೆ ಇನ್ನೂ ಅತ್ಯುತ್ತಮವಾಗಿತ್ತು. ಈ ವೈರಸ್ ಅನ್ನೋದು ಯಾವಾಗ ಹೋಗುತ್ತೆ, ಲಾಕ್ಡೌನ್ ಯಾವಾಗ ಓಪನ್ ಆಗುತ್ತೆ, ಈ ತರ ನಿಮ್ಮಲ್ಲೆಲ್ಲ ಪ್ರಶ್ನೆಗಳಿರುತ್ತೆ. ಅದಕ್ಕೆ ಸಪರೇಟ್ ವಿಡಿಯೋ ಮಾಡಿದೀವಿ. ಅಮೆರಿಕ ಭವಿಷ್ಯನೂ ಇದೆ, ಆಮೇಲೆ ಈ ವೈರಸ್ ಅನ್ನೋಂಥದ್ದು ಅಂತ್ಯ ಯಾವಾಗ, ಕೊರೋನಾ ಭವಿಷ್ಯ ಅನ್ನೋಂಥದ್ದು ಇದೆ. ಆ ವಿಡಿಯೋವನ್ನ ನೀವು ಸಪರೇಟ್ ಆಗಿ ನಮ್ಮ ಚಾನಲ್ ಅಲ್ಲಿ ಇದೆ, ನೀವು ನೋಡ್ಬೋದು. ಹೀಗೆ ಈಗ ಅಕ್ಷಯ ಅನ್ನುವಂಥ ವಿಚಾರವನ್ನ, ಅಕ್ಷಯ ತೃತೀಯ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ಮತ್ತೆ ಬೇರೆ ಬೇರೆ ವಿಚಾರಗಳು ಹೇಳಿದಾಗ ನಿಮಗೆ ಸಬ್ಜೆಕ್ಟ್ ಬೇರೆ ಕಡೆ ತಗೊಂಡೋದಂಗಾಗುತ್ತೆ. ಅದಕ್ಕೆ ನೀವು ಅದನ್ನ ಸಪರೇಟ್ ವಿಡಿಯೋಗಳನ್ನ ನೋಡಿ. ನಿಮಗೆ ಹೊಸ ಹೊಸ ಉದ್ಯೋಗ ಆರಂಭಿಸೋದಕ್ಕೂ ಸಹ ಬಹಳ ಶುಭಕರ. ಗಂಗಾ ಮಾತೆ, ನಾವು ಪಾವನ, ಪತಿತ ಪಾವನ ಅಂತೀವಿ. ಪತಿತರು ನಾವೇನೇ ಕರ್ಮಗಳನ್ನ ಮಾಡಿದ್ರೆ ಅದನ್ನ ಕಳ್ಕೊಳ್ಳೋಕೆ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡ್ತೀವಿ. ಅಂಥ ಗಂಗಾ ಮಾತೆ ಸ್ವರ್ಗದಿಂದ ಭೂಮಿಗೆ ಇಳಿದಂತಹ ದಿವಸ ಇವತ್ತು ಅಕ್ಷಯ ತೃತೀಯ ದಿನ. ಬಹಳ ವಿಶೇಷವಾದಂಥದ್ದು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಎರಡು ಗ್ರಹಗಳು ಅತ್ಯುನ್ನತ ಅತ್ಯುಚ್ಚ ಪ್ರಮಾಣ ಅಂದ್ರೆ ಬಹಳ ಉಚ್ಚ ಕ್ಷೇತ್ರಕ್ಕೆ ರವಿ ಮೇಷರಾಶಿಯಲ್ಲಿ ಅತ್ಯುನ್ನತ ಪವರ್ಫುಲ್ ಆಗ್ತಾರೆ. ಹಾಗೆ ಚಂದ್ರ ತಾಯಿ ಗ್ರಹ ರೋಹಿಣಿ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಇವತ್ತಿನ ದಿನ ನೀವೇನೇ ಒಂದು ಶುಭ ಕಾರ್ಯಗಳನ್ನ ಮಾಡಿದ್ರೆ, ದೇವರ ಮಂತ್ರಗಳನ್ನ ಜಪ ಮಾಡಿದ್ರೆ ಅದು 1000 ಪಟ್ಟು ನಿಮಗೆ ಫಲವನ್ನು ಕೊಡುತ್ತೆ. ಯಾಕೆ ಅಂದ್ರೆ ಇವತ್ತಿನ ದಿನ ಅಕ್ಷಯ ತೃತೀಯ ದಿನ ನೀವು ಎಷ್ಟೆಷ್ಟು ಪ್ರಾರ್ಥನೆ ಮಾಡ್ತೀರಿ, ಆತ್ಮ ರವಿ ಅಂದ್ರೆ ಆತ್ಮಕಾರಕ, ಚಂದ್ರ ಅಂದ್ರೆ ಮನಸ್ಸಿಗೆ ಕಾರಕ, ಆತ್ಮ ಮತ್ತು ಮನಸ್ಸು ಮತ್ತು ಲಗ್ನ ಅಂದಾಗ ಶರೀರ, ಈ ಮೂರು ಕಾನ್ಸಂಟ್ರೇಷನ್ ಆಗಿ ನೀವು ಯಾವುದನ್ನು ಬೇಕಾದರೂ ಸಹ ಸಾಧಿಸಬಹುದು. ಶಾಬರಿ ಮಂತ್ರಗಳಾಗಿರ್ಬೋದು, ವೈದಿಕ ಮಂತ್ರಗಳಾಗಿರ್ಬೋದು, ಯಂತ್ರ ಮಂತ್ರ ತಂತ್ರಗಳು ಸಹ ಸಿದ್ಧಿಯಾಗುವಂತಹ ದಿನ ಅದು. ನೀವು ಲಕ್ಷಗಳನ್ನ ಜಪ ಮಾಡಿದ್ರೆ ಕೋಟಿಯಷ್ಟು ನಿಮಗೆ ಶುಭ ಫಲಗಳು ಸಿಗುವಂತಹ ಬಹಳ ವಿಶೇಷವಾದಂತಹ ದಿನ. ನಾವು ಈ ವೈರಸ್ ಅನ್ನುವಂಥದ್ದು ಭಾರತ ದೇಶದ ಮೇಲೆ ಬಂದಿರೋದ್ರಿಂದ ನಾವು ಯುಗಾದಿ ವರ್ಷ ಭವಿಷ್ಯವನ್ನ, ಯುಗಾದಿಯನ್ನ ಆಚರಣೆ ಮಾಡೋಕ್ಕಾಗ್ಲಿಲ್ಲ, ಶ್ರೀರಾಮನವಮಿಯನ್ನ ಆಚರಣೆ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ದೇಶ ಇವತ್ತು ಯುದ್ಧದ ಸ್ಥಿತಿ, ಕಣ್ಣಿಗೆ ಕಾಣದೇ ಇರುವಂತಹ ಶತ್ರುವಿನ ಜೊತೆಗೆ ಯುದ್ಧದ ಪರಿಸ್ಥಿತಿ ಅನ್ನೋದು ಇದೆ. ನಾವೆಲ್ಲ ಸರ್ಕಾರಕ್ಕೆ ನಾವೇನ್ ಮಾಡಬೇಕು, ಸಹಯೋಗವನ್ನ ಕೊಡಬೇಕು. ಅಕ್ಷಯ ತೃತೀಯ ದಿನ ನಿಮ್ಗೆಲ್ಲ ನಾವು ಚಿನ್ನ ಕೊಂಡ್ಕೋಬೇಕು, ಬಂಗಾರ ಕೊಂಡ್ಕೋಬೇಕು ಅಂತ ಬಹಳ ಆಸೆ ಇರುತ್ತೆ. ಆ ದಿನ ನೀವೇನಾದ್ರು ಕೊಂಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಸಾಲ ಮಾಡಬೇಡಿ. ಅವತ್ತಿನ ದಿನ ನೀವೇನಾದ್ರು ಸಾಲ ಮಾಡಿ ಬಂಗಾರವನ್ನ ಕೊಂಡ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ಅವತ್ತಿನ ದಿನ ನೀವು ಸಾಲ ಮಾಡ್ತೀರಲ್ಲ, ಅದು ಈ ವರ್ಷ ಪೂರ್ತಿ ನೀವು ಸಾಲ ಮಾಡಿ ಮಾಡಿ ಮಾಡಿನೇ ಮಾಡ್ಬೇಕಾಗತ್ತೆ. ನಿಮ್ಮ ಹತ್ರ ಹಣ ಇದ್ರೆ ಆ ಹಣನ ನೀವೇನ್ ಮಾಡಿ ಬಂಗಾರ ತಗೊಳಕ್ಕೆ ಅಂತಾನೆ 1:22 PM Akshaya Tritiya ಮುಗಿಯೋಕಿನ ಮೊದಲು ಹಣವನ್ನ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮೀದೇವಿ, ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಮನೆ ದೇವತೆಯ ಮುಂದೆ ಆ ಹಣವನ್ನ ಎತ್ತಿಟ್ಟು ಆಮೇಲೆ ಅಕ್ಷಯ ತೃತೀಯ ಆದ ಮೇಲೂ ಸಹ ನೀವು ಬಂಗಾರ ಆಗಿರ್ಬೋದು, ವಜ್ರ ವೈಡೂರ್ಯಗಳಾಗಿರ್ಬೋದು, ರತ್ನಗಳಾಗಿರ್ಬೋದು, ಅಥವಾ ಬಡವರಾಗಿದ್ರೆ ಬಂಗಾರ ಕೊಂಡ್ಕೊಳಕ್ಕಾಗಲಿಲ್ಲ, ಅಟ್ಲೀಸ್ಟ್ ಬೆಳ್ಳಿ ಆದ್ರೂ ಸಹ ಕೊಂಡ್ಕೊಂಡ್ರೆ ಬಹಳ ಅತ್ಯುತ್ತಮ. ಇವತ್ತು ಅಕ್ಷಯ ತೃತೀಯ ದಿನ ಚಾಮುಂಡೇಶ್ವರಿ ನೀವೆಲ್ಲ ನೋಡಿದಿರಿ, ಮೈಸೂರಿನಲ್ಲಿರುವಂಥವ್ರಿಗಂತೂ ಬಹಳ ಪ್ರಚಲಿತ. ನೀವೆಲ್ಲರೂ ಸಹ ಚಾಮುಂಡಿ ಬೆಟ್ಟವನ್ನ ನೋಡ್ಲೇಬೇಕು. ನಮ್ಮ ಇಡೀ ಕನ್ನಡ ನಾಡಿಗೆ ಚಾಮುಂಡಿಯೇ ರಕ್ಷಕಳಾಗಿರೋದ್ರಿಂದ ತಾಯಿ ಚಾಮುಂಡೇಶ್ವರಿ ರಾಕ್ಷಸರನ್ನ ಸಂಹರಿಸಿದ್ದು ಸಹ ಈ ಮುಹೂರ್ತ ಅಕ್ಷಯ ತೃತೀಯ ದಿನ. ಅದಕ್ಕೆ ನಮ್ಮ ಋಷಿ ಪರಂಪರೆ ಇರುವಂತಹ ಭಾರತ ದೇಶದಲ್ಲಿ ಸಮಯಕ್ಕೆ ಅಂದ್ರೆ ಒಳ್ಳೆ ಮುಹೂರ್ತಕ್ಕೆ ಬಹಳ ವ್ಯಾಲ್ಯೂವನ್ನು ಕೊಡ್ತೀವಿ. ಮದುವೆ ಮಾಡ್ಬೇಕಾದ್ರೂ ನಾವು ಶುಭ ದಿನ, ಶುಭ ಸಮಯ ಅಲ್ವಾ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಪಂಚಾಂಗ ಶುದ್ಧಿ ನೋಡಿ ನಾವು ಶುಭ ಕಾರ್ಯಗಳನ್ನ ಮಾಡಿದಾಗ ಅದರಿಂದ ನಮಗೆ ಶುಭ ಫಲಗಳು ಸಿಗುತ್ತೆ. ಆದ್ರೆ ಈ ಅಕ್ಷಯ ತೃತೀಯ ದಿನ ಯಾವುದು ನೋಡಬೇಕಾಗಿಲ್ಲ, ಅಷ್ಟು ನಿಮಗೆ ಶುಭ ಫಲಗಳು ಅಕ್ಷಯ ತೃತೀಯ ದಿನ ಸಿಗುವಂತ ಸಾಧ್ಯತೆಗಳಿರುತ್ತೆ. ನೀವೆಲ್ಲರೂ ಸಹ.
ಶ್ರೀಕೃಷ್ಣನ ಕಥೆಯನ್ನ ನೋಡಿರ್ತೀರಿ. ಶ್ರೀಕೃಷ್ಣ ಭಗವಂತ ಈ ಭೂಮಿ ಮೇಲೆ ಅವತರಣೆಯಾಗಿದ್ದಾನೆ. ಎಲ್ಲರಿಗೂ ಸಹ ಕೃಷ್ಣ ಭಗವಂತನೇ. ಆ ಕೃಷ್ಣನ ಕಥೆಯಲ್ಲಿ ತನ್ನ ಸ್ನೇಹಿತನಾದಂತಹ ಸುಧಾಮ, ತಾನು ಬಡವ, ಇಬ್ಬರೂ ಸಹ ಸ್ನೇಹಿತರು. ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ, ಆಗಿನ ಕಾಲದಲ್ಲಿ ಎಂಥ ದೊಡ್ಡ ರಾಜನ ಮನೆ ಕುಲದಲ್ಲೂ ಹುಟ್ಟಿದ್ದರು, ಬಡ ಕುಲದಲ್ಲೂ ಹುಟ್ಟಿದ್ದರು. ಅವರು ಕಾಡಿನಲ್ಲಿ ಹೋಗಿ ಋಷಿ ಮುನಿಗಳ ಹತ್ರ ವಿದ್ಯಾಭ್ಯಾಸವನ್ನ ಮಾಡ್ಬೇಕಾಗತ್ತೆ. ಆಗ ಇಬ್ಬರಿಗೂ ಸಹ ಒಳ್ಳೆ ಸ್ನೇಹ ಅನ್ನೋದಿರುತ್ತೆ. ಆಗ ಸುಧಾಮ ಕಡು ಬಡವ ತನ್ನ ಮಕ್ಕಳಿಗೆ ಹೆಂಡತಿಗೆ ಹೇಳ್ತಾ ಹೋಗ್ತಾರೆ, ಶ್ರೀಕೃಷ್ಣ ಅದ್ಭುತ ಭಗವಂತ, ಅವನ ಹತ್ರ ಸುದರ್ಶನ ಚಕ್ರ ಇದೆ, ಇಡೀ ವಿಶ್ವಕ್ಕೇನೆ ಅವನು ಭಗವಂತ ಅವತರಣೆ ಆಗಿದ್ದಾನೆ, ಅವನು ನನ್ನ ಸ್ನೇಹಿತ ಅಂತ ಹೇಳ್ಕೊಂತ ಇರ್ತಾರೆ. ಮಕ್ಕಳು ತುಂಬಾ ಬಡವರು, ಊಟಕ್ಕೂ ಕಷ್ಟ ಇರುತ್ತೆ ಕುಟುಂಬದಲ್ಲಿ, ಭಿಕ್ಷಾಟನೆ ಮಾಡಿ ತಮ್ಮ ಕುಟುಂಬದ ಜೀವನವನ್ನ ನಡೆಸ್ಬೇಕಾಗ್ತಾ ಇರುತ್ತೆ. ಆಗ ಸುಧಾಮ ಏನ್ ಮಾಡ್ತಾನೆ, ಒಂದು ದಿನನಾದ್ರೂ ನನ್ನ ಸ್ನೇಹಿತನನ್ನ ನೋಡ್ಕೊಂಡ್ ಬರ್ಬೇಕು ಅಂತ ಹೋಗ್ಬೇಕು ಅನ್ಕೊಂತಾನೆ. ಈಗೆಲ್ಲ ನಮ್ಮ ಭಾರತ ದೇಶದಲ್ಲಿ ಪರಂಪರೆ ಏನು, ನಾವ್ ಯಾರಾದ್ರೂ ಮನೆಗೆ ಹೋದಾಗ ಏನ್ ಮಾಡ್ತೀವಿ, ಹಣ್ಣು ಹಂಪಲು ಏನಾದ್ರೂ ನಮ್ ಕೈಲಿರುವಂತದನ್ನ ತಗೊಂಡೋಗ್ತೀವಿ, ಬರೀ ಕೈಯಲ್ಲಿ ತಗೊಂಡೋಗಲ್ಲ. ಆಗ ಸುಧಾಮ ಯೋಚನೆ ಮಾಡ್ತಾನೆ, ನಾನು ನನ್ನ ಸ್ನೇಹಿತನನ್ನ ನೋಡಕ್ ಹೋಗ್ತಾ ಇದ್ದೀನಿ, ಏನ್ ತಗೊಂಡೋಗ್ಬೇಕು ಅಂತ ಮನೇಲಿ ನೋಡ್ತಾನೆ, ಏನು ಇರಲ್ಲ, ಬರೀ ಅವಲಕ್ಕಿ ಇರುತ್ತೆ, ಅದು ಸಹ ಹಳೇ ಅವಲಕ್ಕಿ ಆಗಿರುತ್ತೆ, ಅದನ್ನಾದ್ರೂ ತಗೊಂಡೋಗೋಣ ಅಂತ ಹೇಳಿ ತನ್ನ ಪತ್ನಿಗೆ ಹೇಳಿ ನನ್ನ ಸ್ನೇಹಿತನನ್ನ ನೋಡ್ಬೇಕು. ಆದ್ರೂ ಸಹ ಸ್ನೇಹಿತನ ಹತ್ರ ತನ್ನ ಬಡತನವನ್ನ ಹೇಳ್ಕೊಳಕ್ಕೆ ಸುಧಾಮನ್ಗೆ, ಕುಚೇಲನ್ಗೆ ಇಷ್ಟ ಇರಲ್ಲ. ಆದ್ರೂ ಸಹ ಅವಲಕ್ಕಿಯನ್ನ ತಗೊಂಡು ಸುಧಾಮ ಏನ್ ಮಾಡ್ತಾನೆ, ಶ್ರೀಕೃಷ್ಣನ ಹತ್ರ ಮೀಟ್ ಮಾಡ್ಬೇಕು ಅಂತ ಪ್ರಯಾಣ ಮಾಡ್ತಾನೆ. ಆ ಸುಂದರವಾದಂತಹ ಕೃಷ್ಣನ ಸಾಮ್ರಾಜ್ಯವನ್ನು ನೋಡಿದ್ರೆ ಎಲ್ಲಿ ನೋಡಿದರೂ ಕೃಷ್ಣ, ಕೃಷ್ಣನ ಗಾನ ಎಷ್ಟು ಸೌಂದರ್ಯ, ಕೃಷ್ಣನ ಅರಮನೆ ಅಷ್ಟೊಂದು ಸೌಂದರ್ಯವಾಗಿರುತ್ತೆ. ಸುಧಾಮ ಬಹಳ ಸಂತುಷ್ಟನಾಗ್ಬಿಡ್ತಾನೆ ಆ ನಗರವನ್ನ ನೋಡಿ. ಎಲ್ಲಿ ನೋಡಿದರೂ ಬಡತನ ಇಲ್ಲದಿರುವಂತಹ ರಾಜ್ಯ ಕೃಷ್ಣನ ರಾಜ್ಯ ಆಗಿರುತ್ತೆ. ಹಾಗೆ ಎಲ್ಲಿ ನೋಡಿದ್ರೂ ಶ್ರೀಮಂತಿಕೆ ಅನ್ನೋದಿರುತ್ತೆ. ಹಾಗೆ ನಡ್ಕೊಂಡು ಬಂದು ಅರಮನೆ ನೋಡ್ತಾನೆ, ಅಬ್ಬಬ್ಬಾ ಎಷ್ಟು ಸುಂದರವಾಗಿದೆ ಅರಮನೆ, ಬಂಗಾರ ಬೆಳ್ಳಿಯಿಂದ ಅಲಂಕೃತವಾಗಿರುವಂತಹ ಕೃಷ್ಣನ ಅರಮನೆ ನೋಡಿ ಬಹಳ ಸಂತುಷ್ಟನಾಗ್ತಾನೆ. ನಾನು ಕೃಷ್ಣನ ಸ್ನೇಹಿತ ಅಂದ್ರೆ ಎಲ್ಲರೂ ಸಹ ನಗ್ತಾರೆ, ಈ ತರ ಬಡವ ಅಂತ. ಕೃಷ್ಣ ತನ್ನನ್ನ ತನ್ನ ಪ್ರೀತಿಯಿಂದ ತನ್ನ ಸುಧಾಮನ್ನ ಸ್ನೇಹಿತನನ್ನ, ಆ ಸ್ನೇಹ ಅನ್ನುವಂಥದ್ದು ನೀವು ನೋಡ್ಬೇಕು ಅಂದ್ರೆ ಈ ಕತೆ ಚಿಕ್ಕ ಮಕ್ಕಳಾಗಿದ್ರು ಸಹ ನೀವು ಈ ವಿಚಾರ ತಿಳ್ಕೋಬೇಕು. ಕೃಷ್ಣ ಮತ್ತು ಕುಚೇಲರಲ್ಲಿರುವಂತಹ ಸ್ನೇಹ ಇಡೀ ವಿಶ್ವದಲ್ಲಿ ಯಾರಿಗೂ ಇಲ್ಲ. ಅಂತ ಸ್ನೇಹಿತ ಸಿಗ್ಬೇಕಾದ್ರೆ ಬಹಳ ಪುಣ್ಯ ಮಾಡಿರ್ಬೇಕು. ಆಗ ಕುಚೇಲ ಹೋಗಿ ಶ್ರೀಕೃಷ್ಣನನ್ನ ನೋಡ್ತಾನೆ, ಬಹಳ ಸಂತುಷ್ಟನಾಗಿ ಕೃಷ್ಣ ಆಲಿಂಗಿಸ್ಕೊಂತಾನೆ ಕುಚೇಲನ್ನ.
ಆ ಸುಧಾಮನ್ನ. ಆಗ ಕೃಷ್ಣ ತನ್ನ ಸ್ನೇಹಿತ ಇಷ್ಟೊಂದು ಬಡವನಾಗಿದ್ದಾಗ ತಾನು ಭಗವಂತನಾಗಿ ಏನಾದ್ರೂ ಕೊಡಬೇಕಾದ್ರೆ ನೀವೇನಾದ್ರೂ ಕೊಟ್ರೆ ತಾನೇ ಭಗವಂತ ಕೊಡಕ್ಕಾಗೋದು. ಹಾಗೆ ಸುಧಾಮನಿಗೆ, ಕುಚೇಲನಿಗೆ ಬಹಳ ಸಂಕೋಚ ಆಗುತ್ತೆ. ಇಷ್ಟೊಂದು ದೊಡ್ಡ ಅರಮನೆ, ಹಣ್ಣು ಹಂಪಲು ಅನೇಕ ಇರುತ್ತೆ, ನಾನು ಏನು ಈ ಅವಲಕ್ಕಿನ ಹೇಗೆ ಕೊಡೋದು ಕೃಷ್ಣನಿಗೆ ಅಂತ ಹಾಗೇ ಬಚ್ಚಿಟ್ಕೊಂತಾನೆ. ಕೃಷ್ಣನೇ ತನ್ನನ್ನ ಕೇಳ್ತಾನೆ, ನನಗೋಸ್ಕರ ಏನ್ ತಂದಿದ್ಯಾ ಅಂತ. ಆಗ ಕುಚೇಲ ಸುಧಾಮ ತನ್ನಲ್ಲಿರುವಂತಹ ಅವಲಕ್ಕಿಯನ್ನ ತೋರಿಸಿದಾಗ ಅವಲಕ್ಕಿ ನೋಡಿ ಬಹಳ ಸಂತುಷ್ಟನಾಗಿ ಅದನ್ನು ತಗೊಂಡು ಫಸ್ಟ್ ಸ್ವೀಕಾರ ಮಾಡ್ತಾನೆ. ಇಂಥ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಅಕ್ಷಯ ತೃತೀಯ ದಿನ ಅವಲಕ್ಕಿಯನ್ನ ತಿಂದಂತ ಕೃಷ್ಣ ತನಗೆ ಅರಮನೆಯನ್ನ ಸುಧಾಮನಿಗೆ ತನ್ನ ಬಡತನ ಎಲ್ಲ ಹೋಗಿಸ್ಬಿಡ್ತಾನೆ. ಅಷ್ಟು ಪುಣ್ಯವನ್ನ ಕೊಟ್ಟಂತಹ ದಿನ ಈ ಅಕ್ಷಯ ತೃತೀಯ ದಿನ. ವೇದವ್ಯಾಸರು ಗಣಪತಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಮಹಾಭಾರತ ಬರೆಯಲು ಪ್ರಾರಂಭಿಸಿದ ದಿನ ಈ ಅಕ್ಷಯ ತೃತೀಯ ದಿನ. ಮಹಾಭಾರತವನ್ನು ಬರೆದಂತಹ ಶುಭ ದಿನ. ಅದಕ್ಕೆ ಮಹಾಲಕ್ಷ್ಮಿ ಅನುಷ್ಠಾನ ಮಾಡಿದರೆ ನಿಮ್ಮ ಮನೆಯಲ್ಲಿ ಇಡೀ ವರ್ಷ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಎಲ್ಲರೂ ಸಹ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ನೀವೆಲ್ಲ ಮಾಸ್ಕ್ ಹಾಕೊಳ್ಳೋದನ್ನ ಮರಿಬಾರ್ದು. ನಮ್ಮ ದೇಶ ಯುದ್ಧದ ಪರಿಸ್ಥಿತಿಯಲ್ಲಿದೆ. ಈ ಸಮಯದಲ್ಲಿ ನಿಮಗೆ ಬಂಗಾರದ ಅಂಗಡಿಗಳು ತೆಗ್ದಿಲ್ಲ ಅಂದ್ರೆ ಕೆಲವೊಂದು ಗ್ರೀನ್ ಝೋನ್ ಅಂತ ಇರುತ್ತೆ, ಅಂತ ಪ್ರದೇಶದಲ್ಲಿ ತೆಗ್ದಿದ್ರೆ ನೀವು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ತಗೊಳ್ಳಿ. ಇಲ್ಲ ಅಂದ್ರೆ ಆ ಬಂಗಾರ ತಗೋಬೇಕು, ಬೆಳ್ಳಿ ತಗೋಬೇಕು ಅನ್ನೋ ಆಸೆ ಇರುವಂತವ್ರು ಆ ಹಣವನ್ನ ಲಕ್ಷ್ಮಿಯ ಮುಂದೆ ಅನುಷ್ಠಾನ ಮಾಡಿ ಲಕ್ಷ್ಮಿಯ ಮುಂದೆ ಇಟ್ಟು ಆಮೇಲೆ ಲಾಕ್ ಡೌನ್ ಓಪನ್ ಮಾಡಿದ್ಮೇಲೂ ಸಹ ನೀವು ತಗೋಬಹುದು. ಈಗ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇರುವಂತವ್ರು, ಈಗ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನೇ ಹತ್ತುತ್ತಾ ಇಲ್ಲ ಗುರೂಜಿ, ಏನ್ ಮಾಡೋದು ಅಂತ ಯೋಚನೆ ಮಾಡುವಂತವ್ರು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಪುಸ್ತಕವನ್ನ ಕೊಡಿಸಿ. ಈಗೆಲ್ಲ ಪುಸ್ತಕದ ಅಂಗಡಿಗಳೆಲ್ಲ ಓಪನ್ ಮಾಡಿದ್ದಾರೆ. ಈಗ ಗ್ರೀನ್ ಝೋನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಪುಸ್ತಕದ ಅಂಗಡಿ ಇರುತ್ತೆ. ಎಕ್ಸಸೈಸ್ ಆಗ್ಲಿ, ಪೆನ್ ಆಗ್ಲಿ, ನಿಮ್ಮ ಮಕ್ಕಳ ಕೈಯಿಂದ ಬಡ ವಿದ್ಯಾರ್ಥಿಗಳಿಗೆ ದಾನವನ್ನ ಮಾಡಿ. ಅವಾಗ ಅದು ಅಕ್ಷಯ, ಅದು ಕ್ಷಯಿಸೋದಿಲ್ಲ, ಅಷ್ಟು ಪುಣ್ಯ ಫಲ ಅನ್ನೋದು ನಿಮ್ಗೆ ಬರುತ್ತೆ. ಈಗ ಲಾಕ್ ಡೌನ್ ಆಗಿ ತುಂಬಾ ಜನ ಬಡವರು ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ಎಲ್ಲರೂ ಸಹ ಶ್ರೀಮಂತರಾಗಬೇಕು. ಆದ್ರೆ ಬಡ ಜನ, ಕೂಲಿ ಕಾರ್ಮಿಕರಿಗೆ ಅನ್ನಕ್ಕೂ ಊಟಕ್ಕೂ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಯಾರ್ಯಾರಿಗೆ ನಿಮ್ಗೆ ಪ್ರತಿದಿನ ಭಗವಂತ ನಿಮ್ಗೆ ಕೊಡಬೇಕು ಅಂದ್ರೆ, ನೀವು ನಿಮಗೆ ಭಗವಂತ ಕೊಡಬೇಕು ಅಂದ್ರೆ ನೀವು ಇನ್ನೊಬ್ಬರಿಗೆ ಬಡವರಿಗೆ ಕೊಡಿ, ಅವಾಗ ನಿಮ್ಗೆ ಭಗವಂತ ಕೊಡ್ತಾನೆ. ಇಂಥ ಸಮಯದಲ್ಲಿ ನೀವು ಬಡವರಿಗೆ ಅನ್ನದಾನ ಮಾಡಿ, ಆಗ ನಿಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಅಕ್ಷಯವಾಗಿರುವಂತಹ ಇರ್ತಾಳೆ. ಅದಕ್ಕೆ ನಿಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ಸದಾ ನಿಮ್ಮ ಮನೇಲಿ ಇರಬೇಕು ಅಂದ್ರೆ ನೀವೇನ್ ಮಾಡಿ, ಬಡವರಿಗೆ ಈ ಸಮಯದಲ್ಲಿ ಸಮಯಕ್ಕೆ ನೀವು ದಾನ ಧರ್ಮ ಮಾಡುವಂಥದ್ದು ಬಹಳ ಮುಖ್ಯ. ಈ ಸಮಯದಲ್ಲಿ ನೀವು ಯಾರ್ಯಾರು ರೋಗಿಗಳಿದ್ದಾರೆ ಅಂಥವರಿಗೆ ಔಷಧಗಳನ್ನ ಕೊಡಿಸ್ತಾರೆ, ನಿಮ್ಮ ಮನೆಯಲ್ಲಿ ಆರೋಗ್ಯ ದೇವತೆ ಅನ್ನುವಂಥದ್ದು ವಾಸ ಮಾಡುವಂಥದ್ದು. ಯಾರ್ಯಾರು ಬಡವರಿದ್ದಾರೆ ಅವ್ರಿಗೆ ನೀವು ಅನ್ನದಾನ ಮಾಡಿದ್ರೆ ನಿಮಗೆ ಬರೀ ಫೋಟೋಗೋಸ್ಕರ ಅಲ್ಲ, ಟಿವಿಲಿ ತೋರಿಸ್ಬೇಕು ಅಂತ ನೀವು ದಾನ ಮಾಡಬಾರ್ದು. ನೀವು ನಮ್ಮ ದಾನ ಅಂದ್ರೆ ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು. ಹಾಗೆ ಗುಪ್ತವಾಗಿ ಇನ್ನೊಬ್ರು ನಿಮ್ಗೆ ಹೊಗಳ್ಳಿ ಅಂತ ಮಾಡಬೇಡಿ. ನೀವು ಭಗವಂತನ ಮೆಚ್ಚಿಸಕ್ಕೋಸ್ಕರ ನೀವು ದಾನ ಧರ್ಮ ಮಾಡಿ. ಖಂಡಿತ ಈ ಅಕ್ಷಯ ದಿನ, ಅಕ್ಷಯ ತೃತೀಯ ದಿನ ಸಫಲ ಆಗುತ್ತೆ. ಅದರ ಪ್ರತಿಫಲ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಇದು ಅಕ್ಷಯ ತೃತೀಯದ ಬಹಳ ವಿಶೇಷವಾದಂತಹ ವಿಚಾರವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು 26 ಏಪ್ರಿಲ್ 2020. ಇವತ್ತು ಪಂಚಾಂಗ ಫಲ ಹೇಗಿದೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕೆ ಶ್ರೀ ಶಾರ್ವರಿ ನಾಮ ಸಂವತ್ಸರೇ ಉತ್ತರಾಯಣೆ. ಈಗ ಉತ್ತರಾಯಣ ಶುಕ್ಲ ಪಕ್ಷ, ಇವಾಗ ಅಕ್ಷಯ ತೃತೀಯ ಅನ್ನುವಂಥದ್ದು ಇವತ್ತು 1 ಗಂಟೆ 22 PM ವರೆಗೂ ಇರುತ್ತೆ. ವಸಂತ ಋತು, ಬೇಸಿಗೆ ಕಾಲ. ಈಗ ಇವತ್ತಿನ ದಿನ ವಾರ ಭಾನುವಾರ. ಇವತ್ತು ರೋಹಿಣಿ ನಕ್ಷತ್ರ, ಚಂದ್ರನ ನಕ್ಷತ್ರದಲ್ಲೇ ಚಂದ್ರ ಇರೋದ್ರಿಂದ ಬಹಳ ವಿಶೇಷವಾದಂತಹ ದಿನ. ಇವತ್ತು ಶೋಭನ ಯೋಗ, ಗರಜ ಕರ್ಣ. ಇವತ್ತು 12 ರಾಶಿಗಳು, ಮೇಷ ರಾಶಿಯಿಂದ ಮೀನ ರಾಶಿಯವರೆಗೂ ಏನೇನು ಶುಭ ಫಲಗಳಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇನ್ನ ನಮ್ಮ ಚಾನಲ್ಗೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡ್ತಾ ನೋಡ್ತಾ ಮರ್ತೋಗ್ಬೇಡಿ. ಇಷ್ಟ ಆದ್ರೆ ಈ ರೀತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಮುಂದೆ ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬಂದು ತಲುಪಲ್ಲ ಅನ್ನುವಂಥ ವಿಚಾರಕ್ಕೋಸ್ಕರ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ ಮೇಷ ರಾಶಿಯವರಿಗೆ ಈ ದಿನ ಹೇಗಿದೆ ಫಲಗಳು ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಮೇಷರಾಶಿಯವರಿಗೆ ಸ್ವಲ್ಪ ಅಷ್ಟೊಂದು ಇವತ್ತಿನ ದಿನ ಶುಭ ಫಲಗಳಿಲ್ಲ. ಸ್ವಲ್ಪ ಕಣ್ಣುಗಳ ತೊಂದರೆಗಳಾಗಬಹುದು, ಕುಟುಂಬದಲ್ಲಿ ದುಃಖಗಳಾಗುವಂಥದ್ದು, ಧನ ನಷ್ಟ ಆಗುವಂಥದ್ದು, ಮಾನ ಮತ್ತು ಧನ ಎರಡೂ ಸಹ ನಷ್ಟ ಆಗುವಂತಹ ಸಾಧ್ಯತೆಗಳಿದೆ. ಮೇಷರಾಶಿ ಜಾತಕರು ಎಚ್ಚರ. ಈಗ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ಆದ್ರೆ ಮೇಷರಾಶಿಯವರಿಗೆ ಸರ್ಕಾರದಿಂದ ಅನುಕೂಲಗಳಾಗುತ್ತೆ, ಪ್ರೀತಿ ಪ್ರೇಮದಲ್ಲಿ ಸಫಲತೆ ಆಗುತ್ತೆ. ಆದ್ರೆ ವೃಷಭ ರಾಶಿಯವರಿಗೆ ಉತ್ತಮ ಸೌಕರ್ಯ, ಹಿರಿಯರ ಜೊತೆ ಉತ್ತಮ ಸಂಬಂಧ, ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ. ವೃಷಭ ರಾಶಿಯವರಿಗೆ ಮನಸ್ಸು ಸಹ ಚೆನ್ನಾಗಿರುತ್ತೆ, ಉತ್ತಮ ಸೌಕರ್ಯಗಳು ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಈಗ ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಅಧಿಕ ಖರ್ಚು, ಅನಾರೋಗ್ಯ, ಮಾನಸಿಕವಾಗಿ ಆಯಾಸ, ತಾಯಿ ಮತ್ತು ತಾಯಿಯ ಸಂಬಂಧಿಕರ ಜೊತೆ ಕಲಹಗಳಾಗುವಂತಹ ಸಾಧ್ಯತೆಗಳಿದೆ. ಮಿಥುನ ರಾಶಿಯವರು ಈ ದಿನ ಅಂದ್ರೆ 26 ಏಪ್ರಿಲ್ 2020 ಭಾನುವಾರ ಎಚ್ಚರವನ್ನು ವಹಿಸಿ ತಾಯಿಯ ಕಡೆ ಹೆಚ್ಚು ಗಮನವನ್ನ ಕೊಡಿ.
ಯಾರ್ಯಾರು ಕಟಕ ರಾಶಿ ಜಾತಕರಿದ್ದೀರಿ, ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಯಾರ್ಯಾರು ಕಟಕ ರಾಶಿ ಜಾತಕರಿದ್ದೀರಿ, ನೀವೀಗ ದೇಶದಲ್ಲಿ, ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಮೂರು ತರ ಝೋನ್ ಮಾಡಿದ್ದಾರೆ. ಒಂದು ರೆಡ್ ಝೋನ್, ಕೆಂಪು ವಲಯ, ಇನ್ನೊಂದು ಹಸಿರು ವಲಯ, ಇನ್ನೊಂದು ಆರೆಂಜ್ ವಲಯ ಅಂತ. ಈಗ ಯಾರ್ಯಾರು ಹಸಿರು ವಲಯದಲ್ಲಿದ್ದೀರಿ, ವ್ಯಾಪಾರಸ್ಥರಿದ್ದರೆ ಹಣ್ಣು, ತರಕಾರಿ, ರೇಷನ್ನು ಈ ತರ ದಿನಸಿ ವ್ಯಾಪಾರಿಗಳಿದ್ದೀರಿ, ಅಂತವರಿಗೆ ಆದಾಯದಲ್ಲಿ ಏರಿಕೆಯಾಗುತ್ತದೆ. ಯಾರ್ಯಾರು ಕಟಕ ರಾಶಿ ಜಾತಕರಿದ್ದೀರಿ, ಈ ದಿನ ನಿಮ್ಮ ಉತ್ತಮವಾದ ಆರೋಗ್ಯವಿರುತ್ತೆ ಮತ್ತು ಹೊಸ ಸ್ನೇಹಿತರ ಭೇಟಿ, ಪ್ರೀತಿ ಪ್ರೇಮದಲ್ಲಿ ಸಫಲತೆ ಅನ್ನುವಂಥದ್ದು ಕಟಕ ರಾಶಿಯವರಿಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು. ಈಗ ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಸಿಂಹರಾಶಿಯವರಿಗೆ ಹೇಗಿದೆ ಫಲಾನುಫಲಗಳು ಈ ದಿನ 26 ಏಪ್ರಿಲ್ 2020 ಭಾನುವಾರ ಅಂತ ತಿಳಿಸ್ಕೊಡ್ತೀನಿ. ಸಿಂಹರಾಶಿಯವರಿಗೆ ಎಲ್ಲಾ ಆಕಾಂಕ್ಷೆಗಳು ಈಡೇರುತ್ತದೆ. ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನೀವೇನಾದ್ರೂ ಮಿಲಿಟರಿ, ಪೊಲೀಸ್ ಅಥವಾ ಡಾಕ್ಟರ್ಸ್ ಆಗಿದ್ರೆ ನಿಮಗೆ ಒಳ್ಳೆ ಗೌರವ ಅನ್ನೋದು ಸಿಗುತ್ತೆ. ನೀವು ಯಾರಾದ್ರೂ ಸಿಂಹರಾಶಿಯವರು ಈಗ ಭಾರತ ದೇಶದಲ್ಲಿ ಕೊರೋನಾ ಇಲ್ಲದೆ ಇರುವಂತಹ ಪ್ರದೇಶಗಳಂದ್ರೆ ಗ್ರೀನ್ ಝೋನ್, ಹಸಿರು ಪ್ರದೇಶಗಳು, ಅಲ್ಲಿದ್ರೆ ನೀವೇನಾದ್ರೂ ಬೇಕರಿ ವ್ಯಾಪಾರಸ್ಥರಾಗಿದ್ರೆ ಅಥವಾ ಚಿಲ್ಲರೆ ವ್ಯಾಪಾರಸ್ಥರಾಗಿದ್ರೆ ಹಣ್ಣು ವ್ಯಾಪಾರ, ತರಕಾರಿ ವ್ಯಾಪಾರದಲ್ಲಿ ಆದಾಯ ಆಗುತ್ತೆ. ಅಧಿಕಾರವನ್ನ ನೀವು ಪಡೆಯುತ್ತೀರಿ. ನೀವೇನ ರಾಜಕಾರಣಿಗಳಾಗಿದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರೆ, ಪ್ಯಾರಾಮಿಲಿಟರಿನಲ್ಲಿದ್ರೆ ಅಲ್ಲಿ ನಿಮಗೆ ಅಧಿಕಾರ ಅನ್ನುವಂಥದ್ದು ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಈಗ ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ಅಂದ್ರೆ ಸ್ವಲ್ಪ ನೀವು ವ್ಯಾಪಾರದ ಕಡೆ ಎಚ್ಚರ, ವ್ಯಾಪಾರದಲ್ಲಿ ನಷ್ಟ ಸಂಭವ. ಗ್ರೀನ್ ಝೋನ್ ಅಲ್ಲಿ ಇರುವಂತವ್ರು, ಇನ್ನು ಪೂರ್ತಿ ಲಾಕ್ಡೌನ್ ಆಗಿರುವಂತ ಪ್ರದೇಶದಲ್ಲಂತೂ ವ್ಯಾಪಾರ ನಡೆಯದೇ ಇಲ್ಲ, ಆಗ ವ್ಯಾಪಾರ ನಷ್ಟನೇ ಆಗುತ್ತೆ. ಇನ್ನ ಗ್ರೀನ್ ಝೋನ್ ಅಲ್ಲಿ ಇದ್ರೂ ಸಹ ನಿಮಗೆ ಹಸಿರು ಪ್ರದೇಶಗಳಲ್ಲಿ ವಾಸ ಮಾಡುವಂತ ಜನಗಳಿಗೂ ಸಹ ವ್ಯಾಪಾರ ನಷ್ಟ ಆಗುವಂಥದ್ದು, ಅಥವಾ ನಿಮ್ಮ ಮಕ್ಕಳಿಗೂ ನಿಮಗೂ ವಾದ ವಿವಾದಗಳಾಗುವಂಥದ್ದು. ಅದಕ್ಕೆ ಮಕ್ಕಳ ಜೊತೆ ವಿವಾದಗಳಾಗದೇ ಇರೋ ರೀತಿ ಈ ದಿನ ಎಚ್ಚರಿಕೆಯನ್ನು ವಹಿಸಿ. ಹೊಟ್ಟೆ ತೊಂದರೆಗಳಾಗುವಂಥದ್ದು, ಅಷ್ಟೊಂದು ಆರೋಗ್ಯ ಚೆನ್ನಾಗಿರಲ್ಲ, ಅಂದ್ರೆ ಸಾಮಾನ್ಯವಾದ ಅನಾರೋಗ್ಯ, ಅಂದ್ರೆ ಸ್ವಲ್ಪ ಹೆಲ್ತ್ ಅಷ್ಟೊಂದು ಚೆನ್ನಾಗಿಲ್ದಿರುವಂತಹ ಪರಿಸ್ಥಿತಿಗಳಿರುತ್ತೆ. ಕನ್ಯಾ ರಾಶಿಯವರು ಈ ದಿನ ಎಚ್ಚರಿಕೆಯನ್ನು ವಹಿಸಿ. ಇನ್ನು ರಾಶಿ ಚಕ್ರದಲ್ಲಿ ಏಳನೇ ರಾಶಿಯೇ ತುಲಾ ರಾಶಿ. ತುಲಾ ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ಅಂದ್ರೆ ಪತ್ನಿ ಜೊತೆ ವಿವಾದ. ನೀವು ಪುರುಷ ಜಾತಕನಾಗಿದ್ರೆ ನಿಮ್ಮ ಪತ್ನಿಯ ಜೊತೆಗೆ ವಿವಾದ ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಯ ಜೊತೆಗೆ ವಾದ ವಿವಾದಗಳು, ಘರ್ಷಣೆಗಳು, ಅವರೇನೋ ಅಂದಾಗ ನಿಮ್ಗೇನಾಗುತ್ತೆ, ಮನಸ್ಸಿಗೆ ಹರ್ಟ್ ಆಗುವಂಥದ್ದು. ಮತ್ತೆ ಆಹಾರ ಮನೇಲೇ ಇರ್ತೀರಾ ಅಂದ್ರೆ ಜಾಸ್ತಿ ಆಹಾರ ತಿನ್ಬೇಡಿ, ಹೊಟ್ಟೆ ತುಂಬೋಕಿನ್ನ ಸ್ವಲ್ಪ ಕಡಿಮೆನೇ ಆಹಾರ ಮಾಡಿ, ಇಲ್ಲಾಂದ್ರೆ ಅಜೀರ್ಣ ಆಗುತ್ತೆ. ಮತ್ತೆ ತುಲಾ ರಾಶಿಯವರು ಯಾರು 30 ವರ್ಷ ಪಟ್ಟ ಮೇಲಿದ್ದೀರಿ, ನಿಮಗೆ ಪೈಲ್ಸ್ ತೊಂದರೆಗಳಾಗುವಂಥದ್ದು, ಸಾರ್ವಜನಿಕರಿಂದ ಅಪಮಾನಗಳಾಗುವಂಥ ಸಾಧ್ಯತೆಗಳಿರುತ್ತೆ. ತುಲಾ ರಾಶಿಯವರು ಇವತ್ತಿನ ದಿನ ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಈಗ ರಾಶಿ ಚಕ್ರದಲ್ಲಿ 8ನೇ ರಾಶಿಯೇ ವೃಶ್ಚಿಕ ರಾಶಿ. ಯಾರ್ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ನಿಮ್ಮ ಈ ದಿನದ ಭವಿಷ್ಯ ಹೇಗಿದೆ ಅಂದ್ರೆ ಸರ್ಕಾರದ ಜೊತೆಗಿನ ವ್ಯವಹಾರದಿಂದ ಲಾಭ ಪಡೆಯುತ್ತೀರಿ. ಕೆಲವರು ಸರ್ಕಾರದ ಜೊತೆಗೆ ವೃಶ್ಚಿಕ ರಾಶಿಯವರು ಏನಾದ್ರೂ ವ್ಯವಹಾರಗಳಿರುತ್ತೆ ಅಂದ್ರೆ ಮೆಡಿಸಿನ್ಸ್ ತಯಾರು ಮಾಡುವಂತ ಕಂಪನಿಗಳು ಅಥವಾ ಮಾಸ್ಕ್ ತಯಾರು ಮಾಡುವಂಥದ್ದು, ಸರ್ಕಾರಕ್ಕೆ ಅನುಕೂಲಗಳು ಮಾಡಿಕೊಡುವಂತಹ ಕಂಪನಿಗಳು, ಈ ತರ ಇರುವಂತಹ ಕಂಪನಿಗಳು, IT, BT ಇದೆಲ್ಲ ಟ್ಯಾಕ್ಸ್ ಗೌರ್ಮೆಂಟ್ಗೆ ತುಂಬಾ ಸಿಗುತ್ತೆ. ಆ ತರ ಸರ್ಕಾರದ ವ್ಯವಹಾರಗಳು ಯಾರ್ಯಾರು ಮಾಡ್ತಿದ್ದೀರಿ ಅವ್ರಿಗೆ ಒಳ್ಳೆ ಲಾಭ ಸಿಗುತ್ತೆ. ಯಾರ್ಯಾರು ಗ್ರೀನ್ ಝೋನ್ ಅಲ್ಲಿ ಇದ್ದೀರಿ ಅಂದ್ರೆ ಹಸಿರು ವಲಯ, ಎಲ್ಲಿ ಈ ವೈರಸ್ ಅನ್ನೋದು ಇಲ್ಲ ಅಂತದನ್ನ, ಅಂತ ಪ್ರದೇಶಗಳನ್ನ ಗ್ರೀನ್ ಝೋನ್ ಅಂತ ಕರೆಯಲಾಗುತ್ತೆ. ಅಂತ ಪ್ರದೇಶಗಳಲ್ಲಿ ನೀವೇನಾದ್ರೂ ವಾಸ ಮಾಡ್ತಾ ಇದ್ದು ಟೀ ಮತ್ತು ಕಾಫಿ ಈ ತರ ವಾಣಿಜ್ಯ ವ್ಯಾಪಾರಗಳನ್ನ ಯಾರ್ಯಾರು ಮಾಡ್ತಾ ಇದ್ದೀರಿ, ತೆಂಗಿನಕಾಯಿ ವ್ಯಾಪಾರಸ್ಥರು, ಇಂಥವ್ರಿಗೆ ಒಳ್ಳೆ ಲಾಭ ಆಗುವಂತಹ ಸಾಧ್ಯತೆಗಳು, ಅಡಿಕೆ ವ್ಯಾಪಾರಗಳು ಈ ತರದೆಲ್ಲ ಈ ಗ್ರೀನ್ ಝೋನ್ ಇದ್ರೆ ನಿಮ್ಗೆ ಒಳ್ಳೆ ವ್ಯಾಪಾರ ಧನಲಾಭ ಆಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ಈಗ ರಾಶಿ ಚಕ್ರದಲ್ಲಿ 9ನೇ ರಾಶಿಯೇ ಧನಸ್ಸು ರಾಶಿ. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನೀವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರಾ ಇವತ್ತಿನ ದಿನ ನನ್ನ ದಿನ ಭವಿಷ್ಯ ಹೇಗಿದೆ ಅಂತ. ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನಿಮಗೆ ಗೃಹದಲ್ಲಿ ಶಾಂತಿ, ಮನೆಯಲ್ಲಿ ಶಾಂತಿ ಇರುತ್ತೆ. ಶತ್ರುಗಳು ಏನೇ ಹಿಂಸೆಗಳು ಕೊಡ್ತಾ ಇದ್ರೆ ಅಂತವರನ್ನ ನೀವು ಸೋಲಿಸುತ್ತೀರಿ. ಮತ್ತೆ ಹೊಸ ಸ್ನೇಹ, ಹೊಸ ಸ್ನೇಹಿತರು ಸಿಗುವಂಥದ್ದು, ಲವ್ ಲೈಫ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ, ಸಕ್ಸಸ್ಫುಲ್ ಅನ್ನೋದು ಧನಸ್ಸು ರಾಶಿಯವರಿಗೆ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 10ನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿಯವರಿಗೆ 26 ಏಪ್ರಿಲ್ 2020 ಭಾನುವಾರ ಹೇಗಿದೆ ಇವತ್ತಿನ ದಿನ ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಸ್ವಲ್ಪ ಮಕರ ರಾಶಿಯವರು ಸಾಡೆ ಸಾತಿನೂ ಕೂಡ ನಡೀತಾ ಇರೋದ್ರಿಂದ ಶನಿದೇವರು, ಗುರು ಮತ್ತು ಮಂಗಳ ಗ್ರಹ ಮೂರು ಗ್ರಹರು ಸಹ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಎಚ್ಚರವಾಗಿರ್ಬೇಕು ನೀವು. ಪ್ರಯತ್ನಗಳಲ್ಲಿ ಸೋಲಾಗುವಂಥದ್ದು, ಅಜೀರ್ಣ ಆಗುವಂಥದ್ದು, ಅಪಮಾನಗಳಾಗುವಂಥದ್ದು, ಮಾನಸಿಕ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮಕರ ರಾಶಿಯವರು ಎಚ್ಚರ. ಇನ್ನ ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿಯ ಭವಿಷ್ಯ ಹೇಗಿದೆ ಅಂತ ವಿಚಾರವನ್ನ ತಿಳಿಸ್ತೀನಿ. ರಾಶಿ ಚಕ್ರದಲ್ಲಿ 11ನೇ ರಾಶಿ ನಿಮಗೆ ಸಾಡೆ ಸಾತಿ ಅನ್ನೋದು ಸ್ಟಾರ್ಟ್ ಆಗಿದೆ ನಿಮಗೆ. ಆದ್ದರಿಂದ ಮತ್ತು ನಿಮ್ಮ ಕುಂಭರಾಶಿ ಯಾರ್ಯಾರಿದ್ದೀರಿ, ನೀವು ಸ್ವಲ್ಪ ನಿಮ್ಮ ಮನೆಯಲ್ಲಿ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ, ತಾಯಿಯ ಕಡೆ ಗಮನವನ್ನ ಕೊಡಿ. ಮತ್ತು ಮನಸ್ಸಿನಲ್ಲಿ ಏನೋ ಒಂಥರ ಭಯ, ಯಾಕೆಂದ್ರೆ ನಿಮ್ಮ ರಾಶಿಯಿಂದ ವ್ಯಯಸ್ಥಾನದಲ್ಲೇ ಕುಜ ಮತ್ತು ಶನಿ, ರಾಶಾಧಿಪತಿಯ ಶುಕ್ರನ ಶನಿಯ ಜೊತೆಗೆ ಮಂಗಳ ಗ್ರಹ ಇರೋದ್ರಿಂದ ಏನೋ ಒಂಥರ ಭಯ ಭಯ, ಧನನಷ್ಟ ಆಗುವಂತ ಸಾಧ್ಯತೆಗಳು. ಯಾಕೆಂದ್ರೆ ಧನಾಧಿಪತಿಯಾದಂತಹ ಗುರು ವ್ಯಯಸ್ಥಾನದಲ್ಲಿದ್ದಾರೆ, ಮಾನಸಿಕವಾದ ಹಿಂಸೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಕುಂಭರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಿ. ಇನ್ನು ರಾಶಿ ಚಕ್ರದಲ್ಲಿ ಕೊನೆಯ ರಾಶಿ ದ್ವಾದಶ ರಾಶಿ ಮೀನ ರಾಶಿ ಭವಿಷ್ಯ ಹೇಗಿದೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಮೀನ ರಾಶಿ ಜಾತಕರಿಗೆ ಬಹಳ ಅತ್ಯುತ್ತಮವಾಗಿದೆ. ಸ್ನೇಹಿತರಿಂದ ಸಹಾಯ ಆಗುವಂಥದ್ದು, ಗ್ರೀನ್ ಝೋನ್ ಅಲ್ಲಿ ಇದ್ರೆ ನಿಮ್ಮ ಸ್ನೇಹಿತರನ್ನ ಭೇಟಿ ಮಾಡುವಂಥದ್ದು, ಓಡಾಟ ಮಾಡ್ಬೋದು. ಸ್ವಲ್ಪನಾದರೂ ಸ್ವ ಇಚ್ಛೆ, ನಿಮಗೆ ಏನೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ಕೆಲಸಗಳನ್ನ ಮಾಡ್ತೀರಿ. ಇವತ್ತಿನ ದಿನ ನೀವು ನೆಮ್ಮದಿಯಾಗಿರ್ತೀರಿ. ನಿಮಗೆ ಉತ್ತಮವಾದ ಕೀರ್ತಿ ಅನ್ನುವಂಥದ್ದು ಈ ದಿನ. ನೀವು ಯಾರ್ಯಾರು ರಾಜಕಾರಣಿಗಳು, ಡಾಕ್ಟರ್ಸ್, ನಿಮ್ಮ ಕೆಲಸ ನೋಡಿ ಜನ ಗೌರವ ಕೊಡ್ತಾರೆ. ರಾಜಕಾರಣಿಗಳಾಗಿದ್ರೆ ನಿಮ್ಮ ಕೀರ್ತಿ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಇದು ಇವತ್ತಿನ ದಿನದ ದಿನ ಭವಿಷ್ಯ 26 ಏಪ್ರಿಲ್ 2020. ಎಲ್ಲರಿಗೂ ಸಹ ಅಕ್ಷಯ ತೃತೀಯದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಸಹ ಕಲ್ಯಾಣ ಆಗ್ಲಿ, ಮಂಗಳ ಆಗ್ಲಿ, ಶುಭ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.